ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆನ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಜಯನಗರ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದರು? ಅಲಾವುದ್ದೀನ್ ಖಿಲ್ಜಿ, ಹರಿಹರ ಬುಕ್ಕ, ಅಶೋಕ ಮತ್ತು ಕೃಷ್ಣದೇವರಾಯ. ಸರಿ ಉತ್ತರ ಹರಿಹರ ಮತ್ತು ಬುಕ್ಕ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಮೈಸೂರು, ಬೆಂಗಳೂರು, ಬನವಾಸಿ, ಹಂಪೆ. ಸರಿ ಉತ್ತರ ಹಂಪೆ. ಕೃಷ್ಣದೇವರಾಯ ಯಾವ ರಾಜವಂಶಕ್ಕೆ ಸೇರಿದವರು? ಸಂಗಮ, ಸಾಳ್ವ, ತುಳುವ, ಅರವೀಡು. ಕೃಷ್ಣದೇವರಾಯ ತುಳುವ ವಂಶಕ್ಕೆ ಸೇರಿದವರು. ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಬಂದರು ಯಾವುದು? ಮಂಗಳೂರು, ಕಲ್ಲಿಕೋಟೆ, ಕೊಚ್ಚಿನ್, ಕಾರವಾರ. ಮಂಗಳೂರು ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಬಂದರಾಗಿತ್ತು. ಅಷ್ಟದಿಗ್ಗಜರುಗಳು ಯಾರ ಆಸ್ಥಾನದಲ್ಲಿ ಇದ್ದರು? ಶ್ರೀಕೃಷ್ಣದೇವರಾಯ, ಅಚ್ಯುತದೇವರಾಯ, ತಿರುಮಲರಾಯ, ಸದಾಶಿವರಾಯ. ಸರಿ ಉತ್ತರ ಕೃಷ್ಣದೇವರಾಯ. ಕೃಷ್ಣದೇವರಾಯ ಆಸ್ಥಾನದಲ್ಲಿ ಅಷ್ಟದಿಗ್ಗಜರುಗಳಿದ್ದರು. ವಿಜಯನಗರ ಸಾಮ್ರಾಜ್ಯದ ಆಡಳಿತ ಭಾಷೆ ಯಾವುದು? ಕನ್ನಡ, ತಮಿಳು, ಸಂಸ್ಕೃತ, ತೆಲುಗು. ಈ ಪ್ರಶ್ನೆಗೆ ಸರಿ ಉತ್ತರವನ್ನು ಕಮೆಂಟ್ ಮಾಡಿ. ಕೃಷ್ಣದೇವರಾಯನು ಯಾವ ಶತಮಾನದಲ್ಲಿ ಆಳ್ವಿಕೆಯನ್ನು ನಡೆಸಿದನು? ಹನ್ನೆರಡನೇ ಶತಮಾನ, ಹದಿನಾಲ್ಕನೇ ಶತಮಾನ, ಹದಿನಾರನೇ ಶತಮಾನ, ಹದಿನೆಂಟನೇ ಶತಮಾನ. ಸರಿ ಉತ್ತರ ಕೃಷ್ಣದೇವರಾಯ ಹದಿನಾರನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದರು. ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಯಾವ ದಿಕ್ಕಿನಲ್ಲಿ ವಿಸ್ತರಿಸಿತು? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಸರಿ ಉತ್ತರ ಉತ್ತರ. ಕೃಷ್ಣದೇವರಾಯನು ಯಾವ ದೇವಾಲಯವನ್ನು ನಿರ್ಮಿಸಿದನು? ವಿಠ್ಠಲ ದೇವಾಲಯ, ಕಲ್ಲಿನ ರಥ, ಕೃಷ್ಣ ದೇವಾಲಯ, ಮೇಲಿನ ಎಲ್ಲವೂ. ಎಲ್ಲವುಗಳನ್ನು ಕೃಷ್ಣದೇವರಾಯ ನಿರ್ಮಿಸಿದನು. ದೇ ಕೃಷ್ಣದೇವರಾಯನು ಯಾವ ಭಾಷೆಯಲ್ಲಿ ಅಮುಕ್ತಮಾಲ್ಯದ ಎಂಬ ಕೃತಿಯನ್ನು ಬರೆದನು? ಕನ್ನಡ, ಸಂಸ್ಕೃತ, ತಮಿಳು, ತೆಲುಗು. ಸರಿ ಉತ್ತರ ತೆಲುಗು. ಕೃಷ್ಣದೇವರಾಯನೊಂದಿಗೆ ಹೋರಾಡಿ ಪ್ರಾಣ ಕಳೆದುಕೊಂಡ ಬಿಜಾಪುರದ ಸುಲ್ತಾನ ಯಾರು? ಮಹಮ್ಮದ್ ಅಲಿ, ಯೂಸುಫ್ ಆದಿಲ್ ಶಾ, ಮಹಮ್ಮದ್ ಗೋರಿ, ಮಹಮ್ಮದ್ ಆದಿಲ್ ಶಾ. ಸರಿ ಉತ್ತರ ಯೂಸುಫ್ ಆದಿಲ್ ಶಾ. ಹರಿಹರ ಬುಕ್ಕರು ಯಾವ ವಂಶದವರು? ಸಂಗಮ, ಸಾಳ್ವ, ತುಳುವ, ಅರವೀಡು. ಹರಿಹರ ಮತ್ತು ಬುಕ್ಕರು ಸಂಗಮ ವಂಶದವರು. ಕರ್ನಾಟಕ ರಾಜ್ಯ ರಮಾರಮಣ ಎಂದು ಯಾವ ಅರಸನನ್ನು ಕರೆಯಲಾಗಿದೆ? ಶ್ರೀಕೃಷ್ಣದೇವರಾಯ, ಹರಿಹರ ಬುಕ್ಕ, ರಾಮರಾಯ, ಬುಕ್ಕರಾಯ. ಸರಿ ಉತ್ತರ ಶ್ರೀಕೃಷ್ಣದೇವರಾಯ. ಮಧುರಾ ವಿಜಯಂ ಕಾಯ ಕಾವ್ಯವನ್ನು ಬರೆದವರು ಯಾರು? ಕಂಪಣರಾಯ, ಬುಕ್ಕರಾಯ, ಸಂಚಿ ಹೊನ್ನಮ್ಮ, ಗಂಗಾದೇವಿ. ಗಂಗಾದೇವಿಯು ಮಧುರಾ ವಿಜಯಂ ವಿಜಯಂ ಎಂಬ ಕಾವ್ಯವನ್ನು ಬರೆದರು. ಇವರು ಕಂಪಣರಾಯನ ಪತ್ನಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ರಾಜಮನೆತನಗಳ ಸರಿಯಾದ ಕ್ರಮ: ಸಂಗಮ ವಂಶ ಕ್ರಿಸ್ತಶಕ ಹದಿಮೂರು ನೂರ ಮೂವತ್ತಾರರಿಂದ ಹದಿನಾಲ್ಕುನೂರ ಎಂಬತ್ತೈದು, ಸಾಳ್ವ ವಂಶ ಕ್ರಿಸ್ತಶಕ ಹದಿನಾಲ್ಕುನೂರ ಎಂಬತ್ತೈದರಿಂದ ಹದಿನೈದುನೂರ ಮೂರು, ತುಳುವ ವಂಶ ಹದಿನೈದುನೂರ ಮೂರರಿಂದ ಹದಿನಾ ಹದಿನೈದುನೂರ ಅರವತ್ತೈದು, ಅರವೀಡು ವಂಶ ಕ್ರಿಸ್ತಶಕ ಹದಿನೈದುನೂರ ಎಪ್ಪತ್ತರಿಂದ ಹದಿನಾರುನೂರ ನಲವತ್ತಾರು. ಇದಾಗಿತ್ತು ಸ್ನೇಹಿತರೆ ವಿಜಯನಗರ ಸಾಮ್ರಾಜ್ಯದ ಬಗೆಗಿನ ಕೆಲವು ಪ್ರಶ್ನೆಗಳು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.